ನಾವು ಇದುವರೆಗೂ ಟ್ರೀಟ್ಮೆಂಟ್ ಕೊಡೋರ್ನ ಡಾಕ್ಟ್ರು, ಟ್ರೀಟ್ ಮಾಡೋರ್ನ ಡಾಕ್ಟ್ರು ಅಂತ ಅನ್ಕೊಂಡಿದ್ವಪ್ಪ. ನೀವೇನೋ ಬೇರೆ ಲೆಕ್ಕಾಚಾರದಲ್ಲಿ ಏನೋ ಹೇಳ್ತಿರಂಗಿದೆ.
ಏನೋ ಏನೋ ಒಂದು ಪದ ಬಿಡಿ, ಹೋಗ್ಲಿ.
ಏನೇನೋ ಒಂದು ಪದ ಉಪಯೋಗಿಸ್ಬೇಡಿ, ಹಂಗೆಲ್ಲ ಇರೋದೇ ಉಪಯೋಗ್ಸೋಕ್ಕಾಯ್ತಾಯಿಲ್ಲ, ಇರೋದನ್ನೇ ಕೇಳೋಕ್ಕಾಯ್ತಾ ಇಲ್ಲ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ red F M Kannada.
The person you have called is speaking to someone else.
Hello
Hello Saubhagya ಅವರೇ, ನಮಸ್ಕಾರ.
ಹಾಂ ನಮಸ್ತೆ, ಯಾರು?
ಹೇಳ್ತೀನಿ, ಏನು ಬ್ಯುಸಿ ಬರ್ತೈತಲ್ಲ ಫೋನು?
ಹಾಂ, ಅಕ್ಕ ಫೋನ್ ಮಾಡಿದ್ಲು.
ನಿಜವಲ್ಲ?
ಹಾಂ, ಯಾಕೆ,
ಹೇಳಿ, ಹೇಳ್ತೀನಿ.
ಯಾರು ನೀವು?
ನಿಜವಲ್ಲ ಅಕ್ಕನೇನಾ?
ಓ, ಯಾಕೆ ಅಕ್ಕನೇ? ಬೇರೆ ಯಾರು ಅನ್ಕೊಂಡ್ರೆ ಹಂಗೆ ಅನ್ಕೊಳ್ಳಿ, ಅದ್ರಲ್ಲೇನು.
ಅಲ್ವಾ? ಅನ್ಕೊಳಕ್ಕೆ ಏನು ಕಾಸು ಕೊಡಬೇಕಾ?
ಹಾಂ, ಮತ್ತೆ
ಹ್ಞೂ. ಮತ್ತು ಏನಪ್ಪ ಅಂದರೆ, ಈಗ ಡ್ರೈವ್ ಮಾಡೋರ್ನ ಡ್ರೈವರ್ ಅಂತಾರೆ,
ಹಾಂ ಹಾಂ
ಟೀಚ್ ಮಾಡೋರ್ನ ಟೀಚರ್ಸ್ ಅಂತಾರೆ, ಆ್ಯಕ್ಟ್ ಮಾಡೋರ್ನ ಆ್ಯಕ್ಟರ್ ಅಂತಾರೆ.
ಹ್ಞೂ ಹ್ಞೂ
ಬಟ್ ಈ ಟ್ರೀಟ್ ಮಾಡೋರ್ನ ಯಾಕೆ ಡಾಕ್ಟ್ರ್ ಅಂತಾರೆ?
ಟ್ರೀಟ್ ಮಾಡೋದಲ್ಲ ಅದು, ಟ್ರೀಟ್ ಮಾಡೋದವರೇ ಬೇರೆ, ಡಾಕ್ಟರ್ಸೇ ಬೇರೆ.
ಮತ್ತೆ ಏನು ಟ್ರೀಟ್
ಟ್ರೀಟ್ ಮಾಡೋದು ಮನೆಗೆ ಬಂದಾಗ ಸತ್ಕಾರ ಮಾಡ್ತೀವಲ್ಲ, ಅದು ಟ್ರೀಟ್ ಮಾಡೋದು.
ಟ್ರೀಟ್ಮೆಂಟ್ಗೆ ಏನಂತಾರೆ ಕನ್ನಡದಲ್ಲಿ?
ಹಾಂ, ಬಿಲ್ ಇಸ್ಕೊಳ್ತಾರೆ ಮನೆಗೆ ಬಂದವ್ರಿಗೆ ಬಿಲ್ ಇಸ್ಕೊತೀವಾ?
ಒಬ್ಬೊಬ್ಬರ ಮನೇಲಿ ಈಗ ಹೋಮ್ ಸ್ಟೇ ಮಾಡಿದ್ರೆ ಏನು ಪುಕ್ಸಟ್ಟೆ ಕಳಿಸ್ತಾರಾ?
ಹೋಮ್ ಸ್ಟೇನೇ ಬೇರೆ, ಇದು ಬೇರೆ. ಓ, ಅದೇ ಬೇರೆ, ಇದೇ ಬೇರೆ.
ಎಲ್ಲರೂ ಈಗ ಅವ್ರ ಮನೆ ಬಿಟ್ಬಿಟ್ಟು ಮನೆ ಥರ ಇರಬೇಕು, ಅವ್ರ ಮನೆ ಬಿಟ್ಬಿಟ್ಟು ಹೊರಗಡೆ ತಿನ್ನಬೇಕು ಅಂದರೆ ಮನೆ ಥರನೇ ಇರಬೇಕು ಫುಡ್ಡು ಅಂತ ಹೋಗ್ತಾರೆ.
ಅದು ಬೇರೆ ಬಿಡಿ, ಅದು ಅದೊಂಥರ ಕಾಸು ಕೊಟ್ಟು ಸತ್ಕಾರ ಮಾಡಿಸ್ಕೊಳೋದು ಅದು ಬೇರೆ.
ಹ್ಞೂ ಹ್ಞೂ
ಇದು ಮನೆಗೆ ಬಂದವರಿಗೆ ಸತ್ಕಾರ ಮಾಡೋದು ಅದು ಬೇರೆ ಆಗುತ್ತೆ.
ಹ್ಞೂ
ಹಾಂ, ಡಾಕ್ಟ್ರು ಏನು ಪುಕ್ಸಟ್ಟೆ ನೋಡ್ಬಿಡ್ತಾರಾ? ಅವ್ರೇನು ಟ್ರೀಟ್ ಮಾಡೋದು ಆ ಥರ ಅನ್ಸಲ್ಲ ಅದು.
ನೋಡಿ ನೋಡಿ ನೋಡಿ, ನಮ್ಮ ಐದು ಬೆರಳು ಒಂದೇ ಸಮನಾಗಿರಲ್ಲ, ಹಂಗೆ ಎಲ್ಲ ಡಾಕ್ಟ್ರೂ ಒಂದೇ ಥರ ಇರಲ್ಲ.
ಹೌದು.
ನಿಮಗೇನೋ ಒಂದು ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು,
ಯಾರು ಏ ನಮಗೆ ಯಾವುದೇ ಕೆಟ್ಟ ಎಕ್ಸ್ಪೀರಿಯನ್ಸ್ ಆಗಿಲ್ಲಪ್ಪ.
ಮತ್ತೆ ಯಾಕೆ ಹಿಂಗೆ ಒಳ್ಳೆ ವಾಂತಿ ಬಂದವ್ರು ಹಂಗೆ ಮಾತಾಡ್ತಿದ್ರಿ?
ಏನು ವಾಂತಿ ಬಂದವರಂಗೆ?
ಡಾಕ್ಟ್ರ್ ಬಗ್ಗೆ ಸ್ವಲ್ಪ ಹಂಗೆ ಹಿಂಗೆ. ಈಗ ದುಡ್ಡು ಕೊಟ್ಬಿಟ್ರೆ ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಬಿಡುತ್ತಾ? ಅವರು ಮನಸ್ಸಿಟ್ಟು ಒಳ್ಳೆ ಇದಾಗಿ ನೋಡಿದ್ರೆ ತಾನೇ.
ಹೌದು.
ಮತ್ತೆ ಕೇವಲವಾಗಿ ಮಾತಾಡಬಾರ್ದು.
ಹ್ಞೂ
ಎಲ್ಲ ಕೆಲಸಗಳಿಗೂ ಅದರದ್ದೇ ಆದಂಥ ವ್ಯಾಲ್ಯೂ ಇದೆ
ಹಾಂ, ನಿಜ ನಿಜ, ಹೌದು.
ಅಲ್ವಾ?
ಹಾಂ, ಇದ್ದೇ ಇರುತ್ತೆ, ಹೌದು.
ನೀವು ಆರ್ಟಿಸ್ಟಾಗಿ ಹಿಂಗೆಲ್ಲ ಮಾತಾಡಬಾರ್ದು.
<laughs> ಆ ಥರ ಏನು ಮಾತಾಡಲಿಲ್ಲ.
ಇಲ್ಲ ಇಲ್ಲ.
ಎಲ್ಲ ಅದು ನಿಜನೇ, ಹೌದು. ಎಲ್ಲ ವೃತ್ತಿಗಳಿಗೂ ಅದರದ್ದೇ ಆದ ಗೌರವ ಇದ್ದೇ ಇರುತ್ತೆ.
ಹ್ಞೂ.
ಹೇಳಿ, ಯಾಕೆ ಟ್ರೀಟ್ ಮಾಡೋರ್ನ ಯಾಕೆ ಡಾಕ್ಟ್ರು ಅಂತಾರೆ?
ಹ್ಞೂ, ಟ್ರೀಟ್ ಮಾಡೋದು ಬೇರೆ, ಡಾಕ್ಟರ್ಸ್ ಬೇರೆ, ಟ್ರೀಟ್ ಮಾಡೋರೇ ಬೇರೆ.
ಆಯ್ತು, ಹಂಗೆ ಡಾಕ್ಟ್ರ್ ಏನು ಮಾಡ್ತಾರೆ?
ಡಾಕ್ಟ್ರು ಚೆಕಪ್ ಮಾಡೋದು ಏನು ಅದು ಬೇರೆ. ಸತ್ ಟ್ರೀಟ್ ಸತ್ಕಾರ ಅಂತ ಪ ಬರುತ್ತೆ.
ಹಾಂ,
ಸತ್ಕಾರ ಅಲ್ಲ ಇದು ಡಾಕ್ಟ್ರು ಮಾಡೋದು.
ಏನು ಹಂಗಾರೆ ಏನು ಮಾಡ್ತಾರೆ?
ಸತ್ಕಾರ ಮಾಡಲ್ಲ ಅವರು. ವಿಚಾರ ಅವರು ಬೇರೆ. ಡಾಕ್ಟ್ರು ಸತ್ಕಾರ ಮಾಡೋದು ಅನ್ನಲ್ಲ ಅದಕ್ಕೆ.
ಇನ್ವೆಸ್ಟಿಗೇಷನ್ ಅಂತಾರ?
ಅಲ್ಲ ಅಲ್ಲ, ಹಂಗನ್ನಲ್ಲ.
ಮತ್ತೆ
ಹಾಂ, ಅದೇ ಬೇರೆ ಬೇರೆ ಏನೋ ಹೇಳ್ತಾರೆ.
ಅದೇ ಅದೇನು ಅಂತಾರೆ ಹಂಗಾರೆ? ನಾವು ಇದುವರೆಗೂ ಟ್ರೀಟ್ಮೆಂಟ್ ಕೊಡೋರ್ನ ಡಾಕ್ಟ್ರು, ಟ್ರೀಟ್ ಮಾಡೋರ್ನ ಡಾಕ್ಟ್ರು ಅಂತ ಅನ್ಕೊಂಡಿದ್ವಪ್ಪ. ನೀವೇನೋ ಬೇರೆ ಲೆಕ್ಕಾಚಾರದಲ್ಲಿ ಏನೋ ಹೇಳ್ತಿರಂಗಿದೆ.
ಏನೋ ಏನೋ ಒಂದು ಪದ ಬಿಡಿ, ಹೋಗ್ಲಿ.
ಏನೇನೋ ಒಂದು ಪದ ಉಪಯೋಗಿಸ್ಬೇಡಿ ಹಂಗೆಲ್ಲ. ಇರೋದೇ ಉಪಯೋಗ್ಸೋಕ್ಕಾಯ್ತಾಯಿಲ್ಲ, ಇರೋದನ್ನೇ ಕೇಳೋಕ್ಕಾಯ್ತಾಯಿಲ್ಲ.
ಮತ್ತೆ ಯಾರು ಮಾತಾಡ್ತಾ ಇರೋದು ಗೊತ್ತಾಗ್ತಿಲ್ಲಲ್ಲ.
ಗೊತ್ತಾಗಲ್ಲ ಬಿಡಿ, ಯಾಕೆ ಅಂದರೆ ಬಿಸಿಲು ಜಾಸ್ತಿ ಅಲ್ವಾ, ಎರಡು ಸಲ ಮಳೆ ಹುಯ್ದ್ರೆ ಗೊತ್ತಾಯ್ತದೆ.
ಹಾಂ,
ಯಪ್ಪ, ಈಚೆ ಕಡೆ ಹೋದ್ರೆ ಒಳ್ಳೆ ಬೆಂದೋದಂಗಾಗತ್ತೆ.
ಹೌದು, ಈಚೆ ಕಡೆ ಎಲ್ಲೂ ಓಡಾಡಬೇಡಿ, ಆರಾಮಾಗಿ ಎ ಸಿ ಹಾಕ್ಕೊಂಡು ಒಳಗಡೆನೆ ಇರಿ.
ಹ್ಞೂ, ಜೀವನಕ್ಕೆ ಏನು ಮಾಡೋದು?
ಜೀವನಕ್ಕೆ ಎ ಸಿ ಒಳಗೆ ಎಲ್ಲ ಕುತ್ಕೊಂಡು ವರ್ಕ್ ಮಾಡಲ್ವಾ ಈಗ?
ಹಾಂ, ಎಲ್ಲ ಕೆಲಸನೂ ಎ ಸಿ ಒಳಗೆ ಕೂತ್ಕೊಂಡು ಮಾಡೋಕ್ಕಾಯ್ತದಾ?
ಹಾಂ ಹ್ಞೂ, ಆಲ್ಮೋಸ್ಟ್ ಎಲ್ಲರೂ ಹಂಗೆ ಮಾಡ್ತಾರೆ. ಎಲ್ಲೋ ಸ್ವಲ್ಪ ಬಡವರು ಪಾಪ ಹೊರಗಡೆ ಹೋಗಿ ಕಷ್ಟಪಡ್ತಾರೆ.
ಹ್ಞೂ, ಈಗ ನಾನು ಬಿಸಿಲಿಗೆ ಅಂದ್ಬಿಟ್ಟು ಒಂದು ಟೆಕ್ನಿಕ್ ಕಂಡು ಹಿಡ್ಕೊಂಡಿದ್ದೀನಿ, ಹೊರಗಡೆ ಹೋದಾಗ ಹೆಂಗೆ ನಾವು ಕೂಲ್ ಮಾಡ್ಕೋಬೇಕು ಅಂತ.
ಹಾಂ, ಕೂಲಿಂಗ್ ಕೂಲಿಂಗ್ ಗ್ಲಾಸ್ ಹಾಕ್ಕೊಳ್ಳಿ, ಒಂದು ಹ್ಯಾಟ್ ಹಾಕ್ಕೊಳ್ಳಿ, ಓಡಾಡಿ.
ಈಗ ತುಂಬ ಸೆಕೆ ಆಗ್ತಾ ಇರುತ್ತೆ. ಏ, ಅವಾಗ ಬರೀ ಕಣ್ಣಿಗಾಯ್ತದೆ, ತಲೆಗಾಯ್ತದೆ, ಬೇರೆ ಪಾರ್ಟ್ಸ್ ಇರಲ್ವಾ? ಅವುಗಳಿಗೆ ಏನು ಮಾಡ್ತೀರಿ?
ಎಲ್ಲ ಎಲ್ಲ ಪ್ರೊಟೆಕ್ಟ್ ಆಗುತ್ತೆ ಹ್ಯಾಟ್ ಹಾಕ್ಕೊಂಬಿಟ್ರೆ.
ಅದು ಯಾವ ಥರ ಆಯ್ತು? ಈ ಕ್ರಿಕೆಟಲ್ಲಿ ಅಂಪೈರ್ಗಳು ಹಾಕತ್ತಾರಲ್ಲ ಆ ಥರದಾ?
ಹಾಂ, ರೌಂಡ್ ಶೇಪಲ್ಲಿ ಇರುತ್ತಲ್ಲ ಕ್ಯಾಪು, ಹ್ಯಾಟು, ಆ ಥರ ಹಾಕ್ಕೊಂಬಿಡಿ, ಫುಲ್ ಬಾಡಿ ಪ್ರೊಟೆಕ್ಟ್ ಪ್ರೊಟೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ, ಒಟ್ನಲ್ಲಿ ಊರವ್ರಿಗೆಲ್ಲ ಟೋಪಿ ಹಾಕ್ತಿದ್ದೀರಿ ನೀವು.
ನಾವೇ ಯಾಕೆ ಊರವ್ರಿಗೆ ಟೋಪಿ ಹಾಕಕ್ಕೆ ಹೋಗೋಣ?
ಟೋಪಿ ಹಾಕೊಳ್ಳಿ ಟೋಪಿ ಹಾಕೊಳ್ಳಿ ಅಂತಿದ್ರಲ್ಲ.
ಕೆಲವು ಕೆಲವು ಸಲ ಹಾಕ್ಸ್ಕೊಂಡ್ಬಿಟ್ಟಿರ್ತೀವಿ ಹೊರ್ತು ನಾವಾಗಿ ಯಾರಿಗೂ ಹಾಕಕ್ಕೆ ಹೋಗಲ್ಲಪ್ಪ.
ಹ್ಞೂ ಹ್ಞೂ, ಚೆನ್ನಾಗಿ ಮಾಡಿ
ದಯವಿಟ್ಟು ಯಾರು ಅಂತ ಹೇಳಿ, ನಿಮ್ಮ ಹೆಸರು ಹೇಳಿ.
ದಯವಿಟ್ಟು. ಇದೆ
ನನಗೂ ಕೆಲಸ ಇಲ್ಲ, ಇಷ್ಟೊತ್ತವರೆಗೂ ಮಾತಾಡಿದ್ದೀನಿ, ಯಾರು ಅಂತ ಗೊತ್ತಿಲ್ದಲೆ.
ನನಗಿದು ನೀವು ಬಾಯ್ಬಿಟ್ಟು ಏನು ಹೇಳ್ಬೇಕಾಗಿಲ್ಲ, ನನಗೆ ಇದೆಲ್ಲ ಅರ್ಥ ಆಗುತ್ತೆ, ಮನದ ಮಾತು ಅದು.
ಹಾಂ,
ಕೆಲಸ ಇಲ್ಲದವ್ರು ಇಷ್ಟೊತ್ತು ಮಾತಾಡೋದು.
ಅದೇನೆ, ಇಲ್ಲ ಅಂದಿದ್ರೆ ಏ ಫೋನ್ ಇಟ್ಬಿಡ್ತಾ ಇದ್ದೆ. ಅಯ್ಯೋ, ದಯವಿಟ್ಟು ಹೇಳಿ ಯಾರು ಅಂತ.
ನಿಮ್ಮ ಕೈ ಮುಗಿತೀನಿ, ಅದೊಂದು ಬಿಟ್ಬಿಟ್ಟು ಬೇಕಾದ್ರೆ ನಂದು ಪಾಸ್ವರ್ಡ್ ಹೇಳ, ಅಕೌಂಟ್ ನಂಬರ್ ಹೇಳ, ಹಾಂ ಎಲ್ಲ ಹೇಳ್ಬಿಡ್ತೀನಿ.
ತಗೊಂಡು ನಾನೇನು ಮಾಡಲಿ? ನೀವು ಅಕೌಂಟ್ ನಂಬರ್ ಕೊಟ್ಟರು ನಾವು ಹಾಕೋದು ಇಲ್ಲ, ನಿಮ್ಗೆ ತಗೊಳೋದು ಇಲ್ಲ. ಹಾಂ
ನನಗಿದು ಅದು ಬಿಟ್ಟು ಬೇರೆ ಏನೋ ಕೇಳಬೇಡಿ ದಯವಿಟ್ಟು.
ಹಾಂ, ಆಯಿತು, ಹೇಳಿಲ್ಲ ಅಂದ್ರಷ್ಟೇ ಬಿಡಿ, ಹೋಗಲಿ, ಏನು ಮಾಡೋದು.
ಓಕೆ, ಇಷ್ಟು ನನಗೆ ಇಷ್ಟೊತ್ತು ಮಾತಾಡೋಲ್ಲ, ನನ್ನ ಪುಣ್ಯ ಅದೇನೆ, ನಂಗೆ ಸಿಕ್ಕ ಗೌರವ ಅದೇ ಅಂದ್ಕೊಂಡು ನಾನು ಇದು ಮಾಡ್ತೀನಿ.
ಹಾಂ,
ಓಕೆ,
ಓಕೆ ಇವರೇ, ಹಾಂ, Thank you.
ಹ್ಞೂ.
ಗೊತ್ತಾಗತ್ತೆ ಬಿಡಿ ಹೆಂಗಾದ್ರು ಅಲ್ವಾ?
ಏ ಆಯಿತು, ಅದು ನೀವು ತಿಳಿದು ನೀವು ತಿಳ್ಕೊಂಬಿಟ್ರೆ ನನ್ನ ಹೆಸರೇ ಚೇ ಬೇರೆ ಮಾಡ್ಕೊಂಬಿಡ್ತೀನಿ.
ಹಾಂ, ಹೌದಾ? ಹೆಂಗೆ ತಿಳ್ಕೊಳೋದು ಅಂತಲೂ ಗೊತ್ತಾಗ್ತಿಲ್ಲ. ಏನೋ ಬಿಡಿ, ಏನೋ ಒಂದು ಅಭಿಮಾನದಿಂದ ಮಾತಾಡಿದ್ದೀರಲ್ಲ, ಅದೇ ಖುಷಿ ಆಯಿತು.
ಯಾವ ಬದನೆಕಾಯಿ ಅಭಿಮಾನನೂ ಇಲ್ಲ, ನೀವು ಏನೇನೋ ಹೇಳ್ಬೇಡಿ ಅದಕ್ಕೆ.
ಹೋಗ್ಲಿ ಬಿಡಿ, ನಿಮ್ಗೆ ಇಲ್ಲ ಅಂದ್ರಷ್ಟೇ. ನಾನು ಯಾರೋ ಒಬ್ರು ವ್ಯಕ್ತಿ ನೀಟಾಗಿ ಮಾತಾಡಿದ್ರು ಅಂತ.
ವ್ಯಕ್ತಿ ಅಲ್ಲ ಇದು, ಶಕ್ತಿ.
ಶಕ್ತಿ, ಓಹೋ, ಯಾವ ಶಕ್ತಿ? ಪುರುಷ ಶಕ್ತಿ, ಸ್ತ್ರೀ ಶಕ್ತಿ, ಯಾರು ಇದು?
ಇದು ಪುರುಷ ಶಕ್ತಿ, ಮೈಸೂರಿಂದ
ಯಾರು ಮೈಸೂರಲ್ಲಿ?
rjsunil ಅಂತ.
rjsunil ಅಂತನಾ? ಅಯ್ಯೋ, ಎಲ್ಲೋ ಕೇಳಿದ್ದೆ. ಇದು ರೇಡಿಯೋದವರ ಸರ್? ಹೌದಾ? ಅಯ್ಯೋ ಅಯ್ಯೋ, ಎಷ್ಟೊತ್ತವರೆಗೂ ಮಾತಾಡಿದ್ದೀನಿ, ಹೆಂಗ್ ನಂಬರ್ ಸಿಕ್ತು ನಂಗೆ ಏನು ಗೊತ್ತಿಲ್ಲ. ಇದು ಬ ಎಲ್ಲೋ ಕೇಳಿದ್ದೆ, rjsunil ಅನ್ನೋರ ಹೆಸರು ಎಲ್ಲ ಕೇಳಿದ್ದೆ. ನನ್ನ ನಂಬರ್ ಯಾರು ಕೊಟ್ರು ಸರ್?
ಪ್ರತಿಭಾ ಅನ್ನೋರು ನಿಮ್ಮ ನಂಬರ್ ಕಳಿಸಿದ್ದಾರೆ.
ಹೌದಾ? ಅಯ್ಯೋ, ಏನೇನೋ ಮಾತಾಡ್ಬಿಟ್ಟಿದ್ದೀನಿ, ಸಾರಿ.
ಹ್ಞೂ, thank you, bye.
Bye bye.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.